ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.com ನ Full News ಗೆ ಸ್ವಾಗತ. ನಾನು Amar Prasad. ದೇಶಾದ್ಯಂತ ತೀವ್ರ ಚರ್ಚೆಗೆ ಕಾರಣವಾಗ್ತಿರೋ UPಯ Sambhal ಮಸೀದಿ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಪ್ರಕರಣ ತೀವ್ರ ಸ್ವರೂಪ ಪಡಿತಾ ಇದ್ದ ಹಾಗೆ Supreme Court ಎಂಟ್ರಿ ಆಗಿದೆ. ಜಾಮಾ ಮಸೀದಿ ಸರ್ವೆಯನ್ನ ನಿಲ್ಲಿಸಿ ಅಂತ ದೊಡ್ಡ ಆದೇಶ ಕೊಟ್ಟಿದೆ ಭಾರತದ ಸರ್ವೋಚ್ಚ ನ್ಯಾಯಾಲಯ. ಈ ಪ್ರಕರಣದಲ್ಲಿ ಮಸೀದಿ ಕಮಿಟಿ ಹೈಕೋರ್ಟ್ಗೆ ಹೋಗೋವರೆಗೂ, ಅಂದರೆ ಈಗ ಲೋವರ್ ಕೋರ್ಟ್, ಕೆಳ ಹಂತದ ಕೋರ್ಟ್, ಚೌಂದಾಸಿ ಕೋರ್ಟ್ ಅಲ್ಲಿದೆ ಪ್ರಕರಣ. ಇದು ಅಲ್ಲಿಂದ ಹೈಕೋರ್ಟ್ಗೆ ಹೋಗೋ ತನಕ ಈ ಸರ್ವೆಯನ್ನ ಬಂದ್ ಮಾಡಿ ಅಂತ ಸೂಚನೆ ಕೊಟ್ಟಿದೆ. ಜೊತೆಗೆ ಈಗಿನ ಮಸೀದಿ ಸರ್ವೆ ರಿಪೋರ್ಟ್ ಸೀಲ್ಡ್ ಕವರ್ನಲ್ಲಿ ಇಡಬೇಕು, ಯಾವುದೇ ಕಾರಣಕ್ಕೂ ಅದನ್ನು ಓಪನ್ ಮಾಡಂಗಿಲ್ಲ ಅಂತ ಕೂಡ Supreme Court ಸೂಚನೆ ಕೊಟ್ಟಿದೆ. ಅಲ್ಲದೆ Sambhal ಮಸೀದಿ ಬಳಿ ಶಾಂತಿ ಕಾಪಾಡೋಕೆ ಅಗತ್ಯ ಕ್ರಮ ಕೈಗೊಳ್ಳಿ ಅಂತ ಸಿಜೆಐ ಸಂಜೀವ್ ಖನ್ನಾ ನೇತೃತ್ವದ ದ್ವಿಸದಸ್ಯ ಪೀಠ ಸೂಚನೆ ಕೊಟ್ಟಿದೆ. ಈ ಮೂಲಕ ಮಸೀದಿ ಸರ್ವೆಗೆ ಈಗ ದೊಡ್ಡ ತಡೆ ಬಿದ್ದಿದೆ. ಅಂದಹಾಗೆ ದಾಳಿಕೋರ ಬಾಬರ್ 1529ರಲ್ಲಿ ದೇವಸ್ಥಾನ ಕೆಡವಿ ಮಸೀದಿ ನಿರ್ಮಾಣ ಮಾಡಿದ್ದ ಅಂತ ಆರೋಪಿಸಿ ದೂರು ಕೊಡಲಾಗಿತ್ತು. ಸಾವಿರಾರು ದೇಗುಲಗಳು ಭಾರತದಾದ್ಯಂತ ಈ ರೀತಿ ಮಾಡಲಾಗಿದೆ 800-700 ವರ್ಷಗಳ ಹಿಂದೆ. ಅದರಲ್ಲಿ ಇದು ಕೂಡ ಒಂದು ಪ್ರಮುಖ ದೇವಸ್ಥಾನ ಅಂತ ಕೋರ್ಟ್ಗೆ ಹೋಗಲಾಗಿತ್ತು. ಮಸೀದಿ ಜಾಗದಲ್ಲಿ ಹರಿಹರೇಶ್ವರ ದೇವಸ್ಥಾನ ಇತ್ತು. ಹೀಗಾಗಿ ಸರ್ವೆ ನಡೆಸಬೇಕು ಅಂತ ಒತ್ತಾಯಿಸಿ ವಕೀಲ ವಿಷ್ಣುಶಂಕರ್ ಜೈನ್ ಇವರ ಹೆಸರು, ಇವರು ಅರ್ಜಿಯನ್ನು ಸಲ್ಲಿಸಿದರು. ಚಾಂದೋಸಿ ಸೀನಿಯರ್ ಡಿವಿಷನ್ ಕೋರ್ಟ್ ಮಸೀದಿ ಸರ್ವೆ ನಡೆಸುವಂತೆ ಆದೇಶವನ್ನು ಕೊಟ್ಟಿತ್ತು. ನವೆಂಬರ್ 20ನೇ ತಾರೀಕು ಸರ್ವೆ ನಡೆಸೋಕೆ ಬಂದ ಅಧಿಕಾರಿಗಳ ಮೇಲೆ ಸರ್ವೆ ವಿರೋಧಿಸಿ ಅಲ್ಲಿ ದೊಡ್ಡ ಪ್ರಮಾಣದ ಗಲಭೆ ನಡೆಸಲಾಗಿತ್ತು. ಈ ವೇಳೆ 4 ಪ್ರಾಣ ಕಳ್ಕೊಂಡು ಹಲವರು ಗಾಯಗೊಂಡಿದ್ರು. ಈ ಚಾಂದೌಸಿ ಕೋರ್ಟ್ನ ತೀರ್ಪು ಪ್ರಶ್ನಿಸಿ ಈದ್ಗಾ ಕಮಿಟಿ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿಯನ್ನು ಸಲ್ಲಿಕೆ ಮಾಡಿತ್ತು. ಆದರೆ ಈಗ ನೀವು ಹೈಕೋರ್ಟನ್ನು ಅಪ್ರೋಚ್ ಮಾಡಿ, ಹೈಕೋರ್ಟ್ ಇದರ ವಿಚಾರಣೆ ನಡೆಯೋ ತನಕ ನೀವು ಸರ್ವೆ ನಡೆಸಬೇಡಿ ಅಂತ ಸರ್ಕಾರಕ್ಕೂ Supreme Court ಈಗ ಆದೇಶ ಕೊಟ್ಟಿದೆ. ಏನು ಅಧಿಕಾರಿಗಳ ಮೇಲೆ ಕಲ್ಲು ತೂರಾಟ ನಡೆದ ಘಟನೆ ಬಗ್ಗೆ ತನಿಖೆ ನಡೆಸೋಕೆ 5 ಸದಸ್ಯರ ತನಿಖಾ ಆಯೋಗವನ್ನು ರಚಿಸಲಾಗಿದೆ. ಅಲಹಾಬಾದ್ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶ ದೇವೇಂದ್ರ ಕುಮಾರ್ ಅರೋರಾ ಅಧ್ಯಕ್ಷತೆಯಲ್ಲಿ ಕಮಿಷನ್ ರಚಿಸಲಾಗಿದೆ. ಇದು ಪೂರ್ವ ನಿಯೋಜಿತ ಕೃತ್ಯ ಆಗಿತ್ತ ದಂಗೆ ಅನ್ನೋದರ ಬಗ್ಗೆ ಕೂಡ ಆಯೋಗ ತನಿಖೆ ನಡೆಸುತ್ತೆ. ಜೊತೆಗೆ 2 ತಿಂಗಳ ಒಳಗೆ UP ಸರ್ಕಾರಕ್ಕೆ ವರದಿ ಕೂಡ ಸಲ್ಲಿಸಲಿದೆ. ಮತ್ತೊಂದು ಕಡೆ Uttar Pradesh ದ ಶ್ರೀಕೃಷ್ಣ ಜನ್ಮಭೂಮಿ ಅಥವಾ ಶಾಹಿ ಈದ್ಗಾ ವಿವಾದದ ಬಗ್ಗೆ ಕೂಡ ಒಂದಷ್ಟು ಚರ್ಚೆ ಆಗ್ತಿದೆ. ಈ ವಿವಾದ ಸಂಬಂಧ ಮಸೀದಿಯ ಸಮಿತಿ ಸಲ್ಲಿಸಿರುವ ಅರ್ಜಿ ವಿಚಾರಣೆಯನ್ನ Supreme Court ಡಿಸೆಂಬರ್ 9ನೇ ತಾರೀಕು ನಡೆಸುತ್ತೆ. Hindu ಸಮುದಾಯ ಈ ಮಸೀದಿಯನ್ನು ತೆರವುಗೊಳಿಸಬೇಕು, ಕೃಷ್ಣ ಜನ್ಮಸ್ಥಾನದ ಮೇಲ್ಗಡೆ ಕಟ್ಟಿರೋದು ಸ್ಪಷ್ಟವಾಗಿ ಕಣ್ಣಿಗೆ ಕಾಣಿಸ್ತಾ ಇದೆ ಇಲ್ಲಿ ಅಂತ ಅಲಹಾಬಾದ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಆದರೆ ಈ ಅರ್ಜಿಯನ್ನ ಪರಿಗಣಿಸಬಾರದು ಅಂತ ಅದರ ಮೇಂಟೆನಬಿಲಿಟಿಯನ್ನ ಪ್ರಶ್ನೆ ಮಾಡಿ ಮಸೀದಿ ಕಮಿಟಿ ಅರ್ಜಿ ಹಾಕಿತ್ತು. ಕೋರ್ಟ್ ಅದನ್ನ ರಿಜೆಕ್ಟ್ ಮಾಡಿತ್ತು. ಈ ಆದೇಶದ ವಿರುದ್ಧ ಮಸೀದಿ ಕಮಿಟಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿತ್ತು. ಈಗ ಅದರ ವಿಚಾರಣೆಯನ್ನ ಕೋರ್ಟ್ ಡಿಸೆಂಬರ್ 9ಕ್ಕೆ ನಡೆಸುತ್ತೆ.
ಆಗ ಕೋರ್ಟ್ ಹಿಂದೂಗಳ ಅರ್ಜಿ ಏನಾಗುತ್ತೆ, ಅದನ್ನು ಕೋರ್ಟ್ ಕಂಟಿನ್ಯೂ ಮಾಡುತ್ತಾ ಅಥವಾ ಅರ್ಜಿ ವಜಾ ಆಗುತ್ತಾ ಅನ್ನೋದು ಕ್ಲಾರಿಟಿ ಸಿಗುತ್ತೆ. ಅಂದ ಹಾಗೆ ಈ ಶಾಹಿ ಈದ್ಗಾ ಮಸೀದಿ ಸ್ಥಳ ಮುಂಚೆ ಶ್ರೀಕೃಷ್ಣರ ಜನ್ಮಸ್ಥಾನದ ನೆನಪಿಗಾಗಿ ಕಟ್ಟಿರೋ ದೇವಸ್ಥಾನದ ಮೇಲೆ ನಿರ್ಮಾಣ ಆಗಿರೋ ಮಸೀದಿ. ಅಲ್ಲೊಂದು ದೇವಸ್ಥಾನ ಇತ್ತು. ಮೊಘಲ್ ರಾಜ ಔರಂಗಜೇಬ್ ಕಾಲದಲ್ಲಿ ಇದನ್ನು ಕೆಡವಿ ಮಸೀದಿ ನಿರ್ಮಾಣ ಮಾಡಲಾಗಿದೆ ಅನ್ನೋದು ವಿವಾದ. ಈ ವಿವಾದದಲ್ಲಿ ಎರಡೂ ಕಡೆಯವರು ಇದನ್ನು ಒಪ್ಕೊಂಡಿದ್ರು. ಆ್ಯಕ್ಚುಲಿ ಒಂದು ಟೈಮ್ನಲ್ಲಿ ಅಲ್ಲಿ ದೇವಸ್ಥಾನ ಇರೋದಕ್ಕೂ ಪ್ರೂಫ್ ಕೂಡ ಸಿಕ್ಕಿತ್ತು. ಅದಾದಮೇಲೆ ಸೆಟಲ್ಮೆಂಟ್ ರೀತಿ ಆಗಿತ್ತು. ಅಲ್ಲಿ ಇವಾಗಲೂ ಕೂಡ ಬೇಸ್ಮೆಂಟ್ ಥರದ ಜಾಗಕ್ಕೆ ಹೋಗಿ ಕೃಷ್ಣರ ದರ್ಶನವನ್ನು ಪಡ್ಕೊಂಬರೋ ರೀತಿ ಒಂದು ವ್ಯವಸ್ಥೆ ಇದೆ. ಅದರ ಮೇಲ್ಭಾಗದಲ್ಲಿ ಇನ್ನೊಂದು ಸೈಡ್ನಲ್ಲಿ ಮಸೀದಿ ಇದೆ. ಅದರ ಪಕ್ಕದಲ್ಲಿ ಆಮೇಲೆ ಅದಕ್ಕೆ ಹೊಂದಿಕೊಂಡಂತೆ ಬಿರ್ಲಾ ಗ್ರೂಪ್ನ ಸಹಕಾರದೊಂದಿಗೆ ಇನ್ನೊಂದು ಸಪ್ರೇಟಾಗಿ ಕೃಷ್ಣ ಮಂದಿರವನ್ನು ಕೂಡ ಕಟ್ಟಲಾಗಿದೆ. ಬಹಳ ಕಾಂಪ್ಲೆಕ್ಸ್ ಗೋಜಲಿದೆ ಇದರ ಹಿಸ್ಟ್ರಿಯಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಡೀಟೇಲ್ ಆಗಿ ಒಂದು ವರದಿಯನ್ನು ಮಾಡಿದ್ದೀವಿ, ಇದರ ಇತಿಹಾಸ ಏನು ಅಂತ. Full News ಎಂಡ್ನಲ್ಲಿ ಸ್ಕ್ರೀನ್ ಮೇಲೆ ತರ್ತೀವಿ. ಟ್ಯಾಪ್ ಮಾಡೋ ಮೂಲಕ ನೀವು ಈ ವರದಿಯನ್ನು Full News ಎಂಡ್ನಲ್ಲಿ ನೋಡಬಹುದು, ಪೂರ್ಣ ಮಾಹಿತಿಯನ್ನು ಪಡ್ಕೊಳ್ಳೋಕೆ. ಬಾಂಗ್ಲಾದಲ್ಲಿ ಹಿಂದೂಗಳ ವಿರುದ್ಧ ಹೆಚ್ಚಾಗ್ತಿರೋ ಹಿಂಸಾಚಾರಗಳ ಬಗ್ಗೆ ಭಾರತ ಸರ್ಕಾರ ಮತ್ತೆ ಖಂಡನೆ ವ್ಯಕ್ತಪಡಿಸಿದೆ. Hindu ಹಾಗೂ ಇತರ ಬಾಂಗ್ಲಾ ಅಲ್ಪಸಂಖ್ಯಾತರ ಮೇಲಿನ ದಾಳಿ ವಿಚಾರವನ್ನ ಭಾರತ ಬಾಂಗ್ಲಾ ಸರ್ಕಾರದ ಮುಂದೆ ಇಡ್ತಲೇ ಬಂದಿದೆ. ಈ ಮ್ಯಾಟರ್ನಲ್ಲಿ ನಮ್ಮ ನಿಲುವು ಕ್ಲಿಯರ್ ಇದೆ. ಎಲ್ಲ ಅಲ್ಪಸಂಖ್ಯಾತರ ರಕ್ಷಣೆ ಮಾಡೋ ಜವಾಬ್ದಾರಿಯನ್ನ ಬಾಂಗ್ಲಾದ ಮಧ್ಯಂತರ ಸರ್ಕಾರ ವಹಿಸಿಕೊಳ್ಳಬೇಕು. ಬಾಂಗ್ಲಾದಲ್ಲಿ ಹಿಂದೂಗಳ ವಿರುದ್ಧ ಉಗ್ರವಾದ, ಹಿಂಸಾಚಾರ ಮತ್ತು ಪ್ರಚೋದನೆಗಳು ಹೆಚ್ಚಾಗ್ತಿರೋದು ಬಹಳ ಚಿಂತೆಯನ್ನು ಉಂಟು ಮಾಡ್ತಿರೋ ವಿಚಾರ ಅಂತ ಭಾರತದ ವಿದೇಶಾಂಗ ಇಲಾಖೆ ಹೇಳಿದೆ. ಅಲ್ಲದೆ ಮೈನಾರಿಟಿಗಳ ಮೇಲಿನ ಹಿಂಸಾಚಾರವನ್ನ ಮೀಡಿಯಾಗಳು ಕೂಡ ಎಕ್ಸಾಜುರೇಟ್ ಮಾಡ್ತಾ ಇದ್ದಾವೆ, ದೊಡ್ಡದು ಮಾಡಿ ವರದಿ ಮಾಡ್ತಿದ್ದಾವೆ ಅಂತ ಈ ಇಶ್ಯೂನ ಬದಿಗೆ ಹಾಕಕ್ಕಾಗಲ್ಲ ಬಾಂಗ್ಲಾ ಸರ್ಕಾರ ಅಂತ ಭಾರತದ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಹೇಳಿದ್ದಾರೆ. ಅತ್ತ ವಿದೇಶಾಂಗ ಮಂತ್ರಿ ಎಸ್ Jaishankar ಅವರು ಕೂಡ ಬಾಂಗ್ಲಾದ ಅಲ್ಪಸಂಖ್ಯಾತರು ಸೇರಿ ಎಲ್ಲ ನಾಗರಿಕರ ರಕ್ಷಣೆ ಮಾಡೋದು ಬಾಂಗ್ಲಾ ಸರ್ಕಾರದ ಕರ್ತವ್ಯ ಆಗಬೇಕು. ನಮ್ಮ ಸರ್ಕಾರ ಈ ಮ್ಯಾಟರನ್ನು ಬಹಳ ಸೀರಿಯಸ್ ಆಗಿ ತಗೊಂಡಿದೆ. ಬಾಂಗ್ಲಾ ಸರ್ಕಾರದೊಂದಿಗೂ ನಮ್ಮ ಕಳವಳವನ್ನು ಶೇರ್ ಮಾಡ್ಕೊಂಡಿದ್ದೀವಿ. ಬಾಂಗ್ಲಾದಲ್ಲಿರೋ ಭಾರತದ ಹೈಕಮಿಷನ್ ಅಲ್ಲಿನ ಪರಿಸ್ಥಿತಿಯನ್ನ ಬಹಳ ಹತ್ತಿರದಿಂದ ಮಾನಿಟರ್ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಏನೋ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲಿನ ದಬ್ಬಾಳಿಕೆ ಕಂಟಿನ್ಯೂ ಆಗಿದೆ. ಚಿತ್ತಗಾಂಗ್ನಲ್ಲಿ Hindu ಮನೆ ಮತ್ತು ದೇಗುಲಗಳ ಮೇಲೆ ದಾಳಿ ನಡೆಸಲಾಗಿದೆ. ದುಷ್ಟರ ಗುಂಪು ಕಲ್ಲು ಮತ್ತು ಇತರ ವಸ್ತುಗಳನ್ನು ಬಳಸಿ ಈ ದಾಳಿ ಮಾಡಿದ್ದಾರೆ. ಇವರೆಲ್ಲ ಜಮಾತ್ ಎ ಇಸ್ಲಾಮಿ ಮತ್ತು Bangladesh ನ್ಯಾಷನಲ್ ಪಾರ್ಟಿ ಕಡೆಯವರು ಅಂತ ಗೊತ್ತಾಗಿದೆ. ಹಿಂದೂಗಳು ಎಷ್ಟೇ ಮನವಿ ಮಾಡಿದ್ರೂ ಪೊಲೀಸ್ ಮತ್ತು ಸೇನೆಯವರು ಸಹಾಯಕ್ಕೆ ಧಾವಿಸಿಲ್ಲ ಅಂತ ಅಲ್ಲಿನ ಜನ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದಂಗೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋ ಕ್ಲಿಪ್ಗಳನ್ನು ಶೇರ್ ಮಾಡಿ ಜಗತ್ತಿನ ಮುಂದಿಡೋ ಪ್ರಯತ್ನ ಮಾಡ್ತಿದ್ದಾರೆ. ದೊಡ್ಡ ಪ್ರಮಾಣದ ಹಿಂದೂಗಳು ದಿಕ್ಕಾಪಾಲಾಗಿ ಮನೆ ಬಿಟ್ಟು ಓಡ್ ಹೋಗಿದ್ದಾರೆ ಜೀವ ಉಳಿಸ್ಕೊಳ್ಳೋಕೆ ಅಂತ Bangladesh ದ ಮಾಧ್ಯಮಗಳೇ ವರದಿ ಮಾಡಿವೆ. ಇನ್ನು ಅರೆಸ್ಟ್ ಆಗಿರೋ ಚಿನ್ಮಯ್ ಕೃಷ್ಣದಾಸ್ ಬ್ಯಾಂಕ್ ಅಕೌಂಟನ್ನು ಮುಂದಿನ 30 ದಿನಗಳ ಕಾಲ ಫ್ರೀಸ್ ಮಾಡೋಕೆ ಬಾಂಗ್ಲಾದ ಹಣಕಾಸು ಅಧಿಕಾರಿಗಳು ಆದೇಶ ಹೊರಡಿಸಿದ್ದಾರೆ. ಇದರೊಂದಿಗೆ ಬಾಂಗ್ಲಾದ ಇಸ್ಕಾನ್ ಜೊತೆ ಸಂಬಂಧ ಹೊಂದಿರೋ ಇತರ 16 ಜನರ ಬ್ಯಾಂಕ್ ಅಕೌಂಟ್ಗಳನ್ನು ಕೂಡ ಫ್ರೀಸ್ ಮಾಡೋಕೆ ಆದೇಶ ಹೊರಡಿಸಲಾಗಿದೆ. ಕೋವಿಡ್ ಹಗರಣ ಆರೋಪದ ಬಳಿಕ ಈಗ ಮತ್ತೊಮ್ಮೆ BS Yediyurappa ಗೆ ಶಾಕ್ ಎದುರಾಗಿದೆ.
2020ರಲ್ಲಿ BS Yediyurappa ವಿರುದ್ಧ ದಾಖಲಾಗಿದ್ದ BDA ಅಕ್ರಮ ಪ್ರಕರಣವನ್ನು ತನಿಖೆಗೊಳಪಡಿಸೋಕೆ ಸರ್ಕಾರ ಮುಂದಾಗಿದೆ. ಇದಕ್ಕೆ ಅನುಮತಿ ಕೊಡಬೇಕು ಅಂತ ರಾಜ್ಯಪಾಲರಿಗೆ ಮನವಿ ಮಾಡೋಕೆ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. 2019ನೇ ಇಸವಿಯಲ್ಲಿ BDA ಗುತ್ತಿಗೆ ಪಡೆಯೋಕೆ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿ ಮತ್ತು ಕೆಲ ಶೆಲ್ ಕಂಪನಿಗಳಿಂದ, ನಕಲಿ ಕಂಪನಿಗಳಿಂದ ಅಂದಿನ ಮುಖ್ಯಮಂತ್ರಿ BS Yediyurappa ಮತ್ತು ಅವರ ಫ್ಯಾಮಿಲಿಯ ಸದಸ್ಯರ ಪರವಾಗಿ IAS ಅಧಿಕಾರಿ GC Prakash 12 ಕೋಟಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು. ಹೀಗಾಗಿ ಪ್ರಕಾಶ್ ಆ 12 ಕೋಟಿ ರೂಪಾಯಿ ವಸೂಲಿ ಮಾಡಿ BSYಗೆ ಆ ದುಡ್ಡನ್ನು ಪೇ ಮಾಡಿದ್ದಾರೆ ಅಂತ ಆರೋಪಿಸಿ ಸಾಮಾಜಿಕ ಕಾರ್ಯಕರ್ತ TJ Abraham 2020ರಲ್ಲಿ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಡಿಯಲ್ಲಿ ACBಗೆ ದೂರನ್ನು ಕೊಟ್ಟಿದ್ರು. ಅಲ್ಲದೆ ಅಕ್ರಮ ಹಣ ವರ್ಗಾವಣೆ ತಡೆ ಕಾಯ್ದೆ 2002ರ ಅನ್ವಯ ದೂರು ನೀಡಿ ತನಿಖೆ ನಡೆಸೋಕೆ ವಿಶೇಷ ತನಿಖಾ ತಂಡ ರಚಿಸೋಕೆ ನಿರ್ದೇಶಿಸಿ ನೀವು ಅಂತ ರಾಜ್ಯಪಾಲರಿಗೂ ಮನವಿ ಮಾಡಿದರು. ಆದರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ಮನವಿಯನ್ನ ರಿಜೆಕ್ಟ್ ಮಾಡಿದರು. ಹೀಗಾಗಿ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ 2021 ಜುಲೈ 8ರಲ್ಲಿ ಅಬ್ರಹಾಂ ದೂರನ್ನ ರಿಜೆಕ್ಟ್ ಮಾಡಿತ್ತು. ಈಗ ಮತ್ತೆ ಕಾಂಗ್ರೆಸ್ ಸರ್ಕಾರ BSY ವಿರುದ್ಧದ ಕೇಸ್ನ ತನಿಖೆ ನಡೆಸೋಕೆ ರಾಜ್ಯಪಾಲರ ಬಳಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂತೆ ಕೋರೋಕೆ ಮುಂದಾಗಿದೆ. ಇನ್ನು ರಾಜ್ಯಪಾಲರ ವಿರುದ್ಧವೂ ಕೂಡ Siddaramaiah ಸರ್ಕಾರ ಸಂಘರ್ಷಕ್ಕೆ ರೆಡಿಯಾಗಿದೆ. ಇದೇ ಮೀಟಿಂಗ್ನಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ತಿದ್ದುಪಡಿ ವಿಧೇಯಕಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಅದರ ಅರ್ಥ, ಇಷ್ಟು ದಿನ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ರಾಜ್ಯಪಾಲರಿರ್ತಾ ಇದ್ರು. ಆದರೆ ಈ ವಿಧೇಯಕ ಜಾರಿಯಾದ ಬಳಿಕ ಮುಖ್ಯಮಂತ್ರಿ ತಮ್ಮನ್ನು ತಾವು ಕುಲಪತಿ ಸ್ಥಾನಕ್ಕೆ ತಗೊಂಬರ್ತಾ ಇದ್ದಾರೆ. ಈಗ ಏನು ಸದ್ಯ Delhi ಪ್ರವಾಸದಲ್ಲಿರುವ ಮುಖ್ಯಮಂತ್ರಿ Siddaramaiah PM Narendra Modi ಅವರನ್ನ ಮೀಟ್ ಮಾಡಿದ್ದಾರೆ. ಭದ್ರಾ ಮೇಲ್ದಂಡೆ ಯೋಜನೆಗೆ 5,300 ಕೋಟಿ ರೂಪಾಯಿ ಬಿಡುಗಡೆ ಮಾಡುವಂತೆ CM ಒತ್ತಾಯ ಮಾಡಿದ್ದಾರೆ. ಅಲ್ಲದೆ ನಬಾರ್ಡ್ ಸಾಲ ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರ 58% ಕಟ್ ಮಾಡಿದೆ, ಪೂರ್ಣ ಪ್ರಮಾಣದ ಸಾಲ ಕೊಡಿ ಅಂತ ಒತ್ತಾಯ ಮಾಡಿದ್ದಾರೆ. ಹಾಗೆ ಕಳಸಾ ಬಂಡೂರು ಯೋಜನೆ, ಮೇಕೆದಾಟು ಯೋಜನೆಗೆ ಕ್ಲಿಯರೆನ್ಸ್ ಕೊಡಿ ಅಂತ ಕೂಡ ಮನವಿ ಮಾಡಿದ್ದಾರೆ. ಅಂದ ಹಾಗೆ ಕಳೆದ 4 ತಿಂಗಳಲ್ಲಿ ಮೋದಿ ಅವರನ್ನ CM ಎರಡನೇ ಬಾರಿಗೆ ಭೇಟಿ ಮಾಡಿದಂತಾಗಿದೆ. ದೇಶದಲ್ಲಿ ನಿಷೇಧಿತ ಚೀನಿ ಬೆಳ್ಳುಳ್ಳಿ ಮತ್ತೆ ಸದ್ದು ಮಾಡ್ತಾ ಇದೆ. ಚಿಕ್ಕಬಳ್ಳಾಪುರ ಸೇರಿದ ಹಾಗೆ ಸಾಕಷ್ಟು ಮಾರ್ಕೆಟ್ಗಳಲ್ಲಿ ಚೀನಾ ಬೆಳ್ಳುಳ್ಳಿ ಮಾರಾಟವಾಗ್ತಿದೆ ಅನ್ನೋದು ಕೋಲಾಹಲಕ್ಕೆ ಕಾರಣ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಪ್ರತಿಕ್ರಿಯೆ ಕೊಟ್ಟಿದ್ದು, ಇದರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಸದ್ಯ ಮಾರ್ಕೆಟಲ್ಲಿ ಬೆಳ್ಳುಳ್ಳಿ ಬೆಲೆ ಎಷ್ಟಿದೆ? ಕೆಜಿಗೆ 400ರಿಂದ 500 ರೂಪಾಯಿ ಇದೆ. ಹಾಗಾಗಿ ಕಳ್ಳದಾರಿ ಮೂಲಕ, ಅಂದರೆ ನೇಪಾಳ ಮತ್ತು ಬಾಂಗ್ಲಾ ಮೂಲಕ ಚೀನಾ ಬೆಳ್ಳುಳ್ಳಿ ಭಾರತಕ್ಕೆ ಎಂಟ್ರಿ ಕೊಡ್ತಿದೆ ಅನ್ನೋದು ಇಲ್ಲಿರುವಂಥ ಆರೋಪ. ಹೋಲ್ಸೇಲರ್ಗಳು ಕಡಿಮೆ ಬೆಲೆ ಅಂತ ಚೀನಾ ಬೆಳ್ಳುಳ್ಳಿ ತಂದು ಮಾರಾಟ ಮಾಡ್ತಿದ್ದಾರೆ ಅನ್ನೋ ಆರೋಪ ಇದೆ. ಅಂದಹಾಗೆ 2014ರಲ್ಲಿ ಚೀನಾ ಬೆಳ್ಳುಳ್ಳಿಯಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಪತ್ತೆಯಾಗಿದ್ವು. ಈ ಚೀನಿ ಬೆಳ್ಳುಳ್ಳಿ ಮತ್ತು ದೇಶಿ ಬೆಳ್ಳುಳ್ಳಿ ನಡುವೆ ಕೆಲವೊಂದಷ್ಟು ವ್ಯತ್ಯಾಸಗಳಿವೆ. ದೇಸಿ ಬೆಳ್ಳುಳ್ಳಿ ಬಹಳ ರುಚಿ ಇದ್ದು ಸಿಕ್ಕಾಪಟ್ಟೆ ಘಾಟಿರುತ್ತೆ.
ಬಿಳಿ ಬಣ್ಣದಿಂದ ಕೂಡಿದ್ರು ಅಲ್ಲಲ್ಲಿ ಎಸಳುಗಳ ಕಾರ್ನರ್ಗಳಲ್ಲಿ ಒಂಥರ ಗುಲಾಬಿ ಬಣ್ಣದ ಶೇಡ್ ಇರುತ್ತೆ. ಆದರೆ ಚೀನಾ ಬೆಳ್ಳುಳ್ಳಿ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ದಪ್ಪವಾಗಿದ್ದು ಶುಭ್ರ ಬಿಳಿ ಬಣ್ಣದಿಂದ ಕೂಡಿರುತ್ತೆ. ರುಚಿಯಾಗಲಿ ದೇಸಿ ಬೆಳ್ಳುಳ್ಳಿಯಂತೆ ಘಾಟ್ ಆಗಲಿ ಇರೋದಿಲ್ಲ. ಇದಕ್ಕೆ ಕೀಟನಾಶಕ ಜಾಸ್ತಿ ಬಳಸ್ತಾರೆ, ಫಂಗಸ್ ಕೂಡ ಇರುತ್ತೆ ಇದರಲ್ಲಿ ಅಂತ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಆಗುತ್ತೆ ಅಂತ ಭಾರತ ಸರ್ಕಾರ ಬ್ಯಾನ್ ಮಾಡಿತ್ತು. ಆದ್ರೀಗ ಕಳ್ಳದಾರಿಯಲ್ಲಿ ರಾಜ್ಯದ ಜನರ ಮನೆಗೆ ಸೇರ್ತಿದೆ ಅನ್ನೋದು ಆರೋಪ. ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಅಫಿಷಿಯಲ್ ಏನೂ ಹೇಳಿಲ್ಲ. ಈ ಮುಂಚೆ ಬಿಹಾರ, Uttar Pradesh ಸೇರಿದಂತೆ ಭಾರತದ ಈಶಾನ್ಯ ಭಾಗದಲ್ಲಿ ಇದರ ಕಳ್ಳ ಸಾಗಾಣಿಕೆ ಕೇಸ್ಗಳು ಪತ್ತೆ ಆಗಿದ್ವು. ಈಗ ರಾಜ್ಯದಲ್ಲೂ ಅದೇ ಅನ್ನೋದು ಅನುಮಾನ. ಏನೊಂದು ಕಡೆ ಬೆಂಗಳೂರಿನ ಬುಡದಲ್ಲಿ ದೊಡ್ಡ ಏರ್ಪೋರ್ಟ್ ನಿರ್ಮಿಸೋಕೆ ಹೊರಟಿದ್ದ, ಅದಕ್ಕಾಗಿ ತರಾತುರಿಯಲ್ಲಿ ಕೆಲಸವನ್ನು ಶುರು ಮಾಡಿದ್ದ ತಮಿಳುನಾಡಿಗೆ ಕೇಂದ್ರ ಸರ್ಕಾರ ಶಾಕ್ ಕೊಟ್ಟಿದೆ. ತಮಿಳುನಾಡು ಹೊಸೂರಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಿ ಬೆಂಗಳೂರಿಗೆ ಟಕ್ಕರ್ ಕೊಡಬೇಕು ಅಂತ ಹೊರಟಿದ್ರಲ್ಲ, ಆದ್ರೀಗ ಆಗಲ್ಲ. ಯಾಕಂದ್ರೆ 150 ಕಿಲೋಮೀಟರ್ ವ್ಯಾಪ್ತಿಯಲ್ಲಿದೆ. ಬೆಂಗಳೂರು ಏರ್ಪೋರ್ಟ್ ಮಾಡಬೇಕಾದ್ರೆ ಮಾಡಿರೋ ಅಗ್ರಿಮೆಂಟ್ ಪ್ರಕಾರ 150 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ 2033ರ ತನಕ ಹೊಸ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ನಿಯಮವನ್ನು ಕೇಂದ್ರ ಸರ್ಕಾರ ಹೈಲೈಟ್ ಮಾಡಿ ಸದ್ಯಕ್ಕೆ ಆಗಲ್ಲ ಅಂತ ಪರ್ಮಿಷನ್ ಕೊಟ್ಟಿಲ್ಲ. ಅತ್ತ ಸಿಎಂ ಬದಲಾವಣೆ ವಿಚಾರದ ನಡುವೆ ಸಿಎಂ ಆಪ್ತ ಸಲಹೆಗಾರ BR Patil ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. Siddaramaiah 5 ವರ್ಷ ಅಧಿಕಾರದಲ್ಲಿ ಇರ್ತಾರೋ ಇರಲ್ವೋ ಗೊತ್ತಿಲ್ಲ ಅಂತ ಇವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. 5 ವರ್ಷ Siddaramaiah ಇರಬೇಕು ಅಂತ ನಾವು ಬಯಸ್ತೀವಿ, ಆದರೆ ಹೈಕಮಾಂಡ್ ಏನು ನಿರ್ಧಾರ ಮಾಡುತ್ತೋ ಗೊತ್ತಿಲ್ಲ ಅಂತ ಮುಖ್ಯಮಂತ್ರಿಗಳ ಸಲಹೆಗಾರರೇ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಸ್ಲಿಂ ಸಮುದಾಯದ ವಿರುದ್ಧ ವಿವಾದಾಸ್ಪದ ಹೇಳಿಕೆ ಕೊಟ್ಟು ಆಮೇಲೆ ಅದಕ್ಕೆ ಸಾರಿ ಕೂಡ ಕೇಳಿದ್ದ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಚಂದ್ರಶೇಖರ ಸ್ವಾಮೀಜಿ ಬಗ್ಗೆ ನಿಮಗೆ ಈ ಹಿಂದಿನ Full News ಗಳಲ್ಲಿ ನಾವು ಮಾಹಿತಿಯನ್ನು ಕೊಟ್ಟಿದ್ವಿ. ಈಗ ಅವ್ರ ಮೇಲೆ FIR ದಾಖಲು ಮಾಡಲಾಗಿದೆ. ಕೋಮು ಸೌಹಾರ್ದತೆಗೆ ಧಕ್ಕೆ ತರೋ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಟ್ಟು ಪ್ರಚೋದನೆ ಕೊಟ್ಟಿದ್ದಾರೆ ಅಂತ ದೂರಿನ ಅನ್ವಯ ಉಪಾರಪೇಟೆ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ದಾಖಲಿಸಲಾಗಿದೆ. ಅಲ್ಲದೆ ಡಿಸೆಂಬರ್ 2ನೇ ತಾರೀಕು ವಿಚಾರಣೆಗೆ ಬನ್ನಿ ಅಂತ ನೋಟಿಸ್ ಕೂಡ ಕೊಡಲಾಗಿದೆ. ವಕ್ಫ್ ವಿರುದ್ಧದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡೋ ಟೈಮ್ನಲ್ಲಿ ಈ ರೀತಿಯವರು ವಿವಾದಾಸ್ಪದ ಹೇಳಿಕೆ ಕೊಟ್ಟಿದ್ರು. ಈಗ FIR ಕೂಡ ಆಗಿದೆ. ಏನೋ ಭಾರತದ GDP ಬೆಳವಣಿಗೆಯ ದರ ನಿರೀಕ್ಷೆ ಮಾಡಿದಕ್ಕಿಂತ ಕಮ್ಮಿ ಆಗಿದೆ ಅಂತ ಅಂಕಿಅಂಶ ಹೇಳ್ತಾ ಇದೆ. 2024-25ರ ಆರ್ಥಿಕ ಸಾಲಿನ ಜುಲೈ ಮತ್ತು ಸೆಪ್ಟೆಂಬರ್ ತ್ರೈಮಾಸಿಕದಲ್ಲಿ ಭಾರತದ GDP ಬೆಳವಣಿಗೆ 5.4%ಗೆ ಇಳಿಕೆಯಾಗಿದೆ. ಈ ತ್ರೈಮಾಸಿಕದಲ್ಲಿ 6.5%ನಷ್ಟು GDP ಬೆಳವಣಿಗೆ ಆಗ್ಬೋದು ಅಂತ ಆರ್ಥಿಕ ತಜ್ಞರು ಅಂದಾಜು ಮಾಡಿದ್ರು. ಆದರೆ ಉಲ್ಟಾ ಆಗಿದೆ. ಇದು ಕಳೆದೆರಡು ವರ್ಷಗಳಿಗೆ ಹೋಲಿಸಿದ್ರೆ ಬಹಳ ಕಮ್ಮಿ. ಇದು ಭಾರತದ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಮೈನಿಂಗ್ ಸೆಕ್ಟರ್ನಲ್ಲಿ ಕುಂಠಿತ ಬೆಳವಣಿಗೆ ಹಾಗೂ ನಗರ ಪ್ರದೇಶಗಳಲ್ಲಿ ಗ್ರಾಹಕರು ಜಾಸ್ತಿ ಖರ್ಚು ಮಾಡ್ತಿಲ್ಲ, ಉಳಿತಾಯ ಕಮ್ಮಿಯಾಗಿದೆ, ಖರ್ಚು ಕಮ್ಮಿಯಾಗಿದೆ, ಹಾಗಾಗಿ ಡಿಮಾಂಡ್ ಕಮ್ಮಿ ಆಗಿದೆ. ಅದರ ಕಾರಣದಿಂದಾಗಿ GDP ಗ್ರೋತ್ಗೆ ಪೆಟ್ಟು ಬಿದ್ದಿದೆ. ಇದೇ ಅವಧಿಯಲ್ಲಿ ಕಳೆದ ಆರ್ಥಿಕ ಸಾಲಿನಲ್ಲಿ 8.1% ಬೆಳವಣಿಗೆ ಇತ್ತು ಹಾಗೂ ಕಳೆದ ಏಪ್ರಿಲ್ ಜೂನ್ ತ್ರೈಮಾಸಿಕದಲ್ಲೂ 6.7% ಗ್ರೋತ್ ಇತ್ತು. ಇನ್ನು ಕೆಳಗೆ ಹೋಗಿದೆ ಈಗ. ಒನ್ ನೇಷನ್ ಒನ್ ಸಬ್ಸ್ಕ್ರಿಪ್ಷನ್ ಅನ್ನೋ ಮಹತ್ವದ ಯೋಜನೆಗೆ ಕೇಂದ್ರ ಕ್ಯಾಬಿನೆಟ್ ಅಪ್ರೂವಲ್ ಕೊಟ್ಟಿದೆ. ಇದು ಭಾರತದ ಶಿಕ್ಷಣ ಕ್ಷೇತ್ರದಲ್ಲಿ ಗೇಮ್ ಚೇಂಜರ್ ಆಗುತ್ತೆ ಅಂತ ಮೋದಿ ಹೇಳಿದ್ದಾರೆ. ಅಂದಹಾಗೆ ಇದು ಕೇಂದ್ರ ಮತ್ತು ರಾಜ್ಯಗಳ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು ಮತ್ತು ಸಂಶೋಧನಾ ಸಂಸ್ಥೆಗಳ ವಿದ್ಯಾರ್ಥಿಗಳು, ಅಧ್ಯಾಪಕರು ಮತ್ತು ಸಂಶೋಧಕರಿಗೆ ಅಂತ ಮಾಡಿರೋ ಯೋಜನೆ. ಈ ಯೋಜನೆ ಪ್ರಕಾರ ಕಲಿಕೆ ಮತ್ತು ಸಂಶೋಧನೆಗೆ ಉಪಯುಕ್ತವಾಗುವ ಇಂಟರ್ನ್ಯಾಷನಲ್ ಜರ್ನಲ್ಗಳು, ರಿಸರ್ಚ್ ಆರ್ಟಿಕಲ್ಗಳು, ಒಂದೇ ಒಂದು ಸಬ್ಸ್ಕ್ರಿಪ್ಷನ್ ಮೂಲಕ ಎಲ್ಲದಕ್ಕೂ ಆಕ್ಸೆಸ್ ಪಡೆಯಬಹುದು ಇವರೆಲ್ಲ. ಇದಕ್ಕಾಗಿ ಬರೋಬ್ಬರಿ 6,000 ಕೋಟಿ ರೂಪಾಯಿ ದುಡ್ಡನ್ನು ಮೀಸಲಿಡ್ತಾ ಇದೆ. ಇದು ಮುಂದಿನ ವರ್ಷ ಜನವರಿ 1ಕ್ಕೆ ಕಾರ್ಯರೂಪಕ್ಕೆ ಬರುತ್ತೆ. ಸಂಪೂರ್ಣವಾಗಿ ಡಿಜಿಟಲ್ ಆಗಿರುತ್ತೆ. University ಗ್ರ್ಯಾಂಟ್ಸ್ ಕಮಿಷನ್ ಅಡಿಯಲ್ಲಿ Information and Library Network Centre ಇದನ್ನು ಮ್ಯಾನೇಜ್ ಮಾಡುತ್ತೆ. ಸುಮಾರು 1.8 ಕೋಟಿ ಜನ ಇದರ ಲಾಭವನ್ನು ಪಡ್ಕೊಳ್ತಾರೆ ಅಂತ ಸರ್ಕಾರ ಹೇಳಿದೆ. ಇನ್ನು 2025ರ ಭಾರತ ಪಾಕಿಸ್ತಾನ ನಡುವಿನ ಚಾಂಪಿಯನ್ಸ್ ಟ್ರೋಫಿ ವಿಚಾರವಾಗಿ ಭಾರತದ ವಿದೇಶಾಂಗ ಇಲಾಖೆ ಮಹತ್ವದ ಹೇಳಿಕೆ ಕೊಟ್ಟಿದೆ. ಭದ್ರತಾ ದೃಷ್ಟಿಯಿಂದ ಭಾರತ ತಂಡ ಪಾಕಿಸ್ತಾನಕ್ಕೆ ಹೋಗೋ ಸಾಧ್ಯತೆ ಇಲ್ಲ ಅಂತ ವಿದೇಶಾಂಗ ಇಲಾಖೆ ವಕ್ತಾರ ರಣಧೀರ್ ಜೈಸ್ವಾಲ್ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಫೆಬ್ರವರಿ 19ರಿಂದ ಪಾಕ್ನಲ್ಲಿ ಚಾಂಪಿಯನ್ಸ್ ಟ್ರೋಫಿ ನಡೆಸೋಕೆ ಹಿಂದೆ ತೀರ್ಮಾನ ಮಾಡಲಾಗಿತ್ತು. ಆದರೆ ಭದ್ರತಾ ದೃಷ್ಟಿಯಿಂದ ಪಾಕಿಸ್ತಾನಕ್ಕೆ ಹೋಗಲ್ಲ, ಬೇಕಾದರೆ ಹೈಬ್ರಿಡ್ ಮಾದರಿಯಲ್ಲಿ ಅಂದರೆ UAE ಅಥವಾ ಬೇರೆ ಕಡೆ ಭಾರತದ ಮ್ಯಾಚ್ಗಳನ್ನು ಆಡಿಸಿ ಅಂತ ICCಗೆ ಮನವಿ ಮಾಡಿಕೊಂಡಿತ್ತು. ಆದರೆ ಹೈಬ್ರಿಡ್ ಮಾದರಿಯಲ್ಲಿ ಟೂರ್ನಿ ಆಯೋಜನೆಗೆ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ವಿರೋಧ ವ್ಯಕ್ತಪಡಿಸಿತ್ತು. ಅದೇ ಟೈಮಿಗೆ ಕರೆಕ್ಟಾಗಿ ಪಾಕಿಸ್ತಾನದಲ್ಲಿ ದೊಡ್ಡ ಗಲಾಟೆಯಾಗಿ ಕೋಲಾಹಲ ಆಗಿ ಇಮ್ರಾನ್ ಖಾನ್ ಬೆಂಬಲಿಗರು ದಂಗೆ ಮಾಡಿ ಶ್ರೀಲಂಕಾದ ಜೂನಿಯರ್ ಟೀಮ್ ಅಲ್ಲಿಗೆ ಹೋಗಿದ್ದವರು ವಾಪಸ್ ಓಡ್ ಬಂದಿದ್ದಾರೆ, ನಾವು ಆಡಲ್ಲ ಅಂತ ಹೇಳಿ ಕ್ಯಾನ್ಸಲ್ ಮಾಡಿಕೊಂಡು. ಹೀಗಾಗಿ ಭಾರತಕ್ಕೂ ಒಳ್ಳೆ ಅವಕಾಶ ಸಿಕ್ಕಿದೆ. ಈಗ ಅದನ್ನೇ ಬಳಸ್ಕೊಂಡು ಭಾರತ ಅಲ್ಲಿ ಸೇಫ್ಟಿ ಇಲ್ಲ, ನಾವು ಬರಲ್ಲ ಅಂತ ಹೇಳಿದೆ. ಆದರೆ ಇದಕ್ಕೆ RJD ನಾಯಕ, ಬಿಹಾರ ಮಾಜಿ DCM Lalu ಪುತ್ರ ತೇಜಸ್ವಿ ಯಾದವ್ ರಿಯಾಕ್ಟ್ ಮಾಡಿದ್ದಾರೆ. ಕೆಲವೊಂದಷ್ಟು ವಿಚಾರದಲ್ಲಿ ರಾಜಕೀಯ ಮಾಡಬಾರ್ದು, ಆಟನೇ ಬೇರೆ, ಕ್ರಿಕೆಟೇ ಬೇರೆ, ಈ ಅಂತಾರಾಷ್ಟ್ರೀಯ ಸಂಬಂಧಗಳೇ ಬೇರೆ. ಮೋದಿ ಪಾಕಿಸ್ತಾನಕ್ಕೆ ಹೋಗಿ ಶರೀಫರನ್ನ ಭೇಟಿಯಾಗಿ ಬಿರಿಯಾನಿ ತಿಂದು ಬಂದಿದ್ದಾರಲ್ಲ, ಯಾಕೆ ಕ್ರಿಕೆಟ್ ಯಾಕೆ ಆಡಬಾರ್ದು ಅಂತ ಪ್ರಶ್ನೆ ಮಾಡಿದ್ದಾರೆ. ಏನೋ ಶೇರ್ ಮಾರ್ಕೆಟ್ ವಿಚಾರಕ್ಕೆ ಬಂದರೆ ಕಳೆದ ಸೆಷನ್ನಲ್ಲಿ ಕ್ರ್ಯಾಶ್ ಆಗಿದ್ದ ಭಾರತದ ಷೇರುಪೇಟೆಯಲ್ಲಿ ಇವತ್ತು ಚೇತರಿಕೆ ಕಂಡು ಬಂದಿದೆ. ಬಹಳ ವಾಲೆಟಲ್ ಇದೆ ಮಾರ್ಕೆಟ್, ಒಂದಿವಸ ಮೇಲೆ ಒಂದಿವಸ ಕೆಳಗೆ ಹಾಗೆ ಆಗ್ತಾ ಇದೆ. ಇವತ್ತು ಮೇಲಕ್ಕೆ ಹೋಗಿದೆ, ಹಸಿರು ಪಟ್ಟಿಯಲ್ಲಿ ಕೊನೆಗೊಂಡಿದೆ. ವಾರದ ವಹಿವಾಟಿನ ಅಂತ್ಯಕ್ಕೆ Sensex 759 ಪಾಯಿಂಟ್ಸ್ ಜಾಸ್ತಿಯಾಗಿ 79,802, Nifty 216 ಪಾಯಿಂಟ್ಸ್ ಜಾಸ್ತಿಯಾಗಿ 24,131 ತಲುಪಿದೆ. ಹೆವಿವೇಟ್ ಕಂಪನಿಗಳಾಗಿರೋ Reliance Industries, Bharti Airtel, Sun Pharma, ICICI Bank ಮಾರ್ಕೆಟ್ಗೆ ಬೂಸ್ಟ್ ಕೊಟ್ಟವು. ಹೆವಿವೇಟ್ ಸೆಕ್ಟರ್ನಲ್ಲಿ ಭಾರಿ ಬೈಯಿಂಗ್ ನಡೆದಿದೆ. ಫಾರ್ಮಾ ಮತ್ತು ಹೆಲ್ತ್ ಕೇರ್ ಸೆಕ್ಟರ್ನಲ್ಲಿ ಹೊಸ ಬೆಳವಣಿಗೆಯಾಗಿದೆ. ಒಟ್ಟಾರೆ ಎಲ್ಲ ಸೆಕ್ಟರ್ನಲ್ಲೂ ಕೂಡ ಒಂದಷ್ಟು ಚೇತರಿಕೆಯ ಪರ್ಫಾರ್ಮೆನ್ಸ್ ಕಂಡುಬಂದಿದೆ. ಆದರೆ Power Grid, Shriram Finance, Hero MotoCorp ಷೇರುಗಳು ಕುಸಿತ ಕಂಡಿವೆ. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ 2 Paise ಕಮ್ಮಿಯಾಗಿ 84 ರೂಪಾಯಿ 49 ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 453 ರೂಪಾಯಿ ಜಾಸ್ತಿಯಾಗಿ 76,740 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 410 ರೂಪಾಯಿ ಜಾಸ್ತಿಯಾಗಿ 70,290 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 1,479 ರೂಪಾಯಿ ಜಾಸ್ತಿಯಾಗಿ 89,383 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿನ ಸುದ್ದಿ ಥರ ನಿಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ದೇವೆ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು masthmaga.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.